ವೀಕ್ಷಕರೇ ನಮಸ್ಕಾರ. ನಮ್ಮ BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿ ವತಿಯಿಂದ ತಮಗೆಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ಇಂದಿನ ವಿಶೇಷ ಕಾರ್ಯಕ್ರಮ ಸ್ವಚ್ಛತೆಯೆಡೆಗೆ ಬೆಳಕು ಚೆಲ್ಲಿ. ಹೌದು, ಬೆಳಕಿನ ಹಬ್ಬ ದೀಪಾವಳಿ ಎಲ್ಲರ ಬಾಳಲ್ಲಿ ಕತ್ತಲು ಕರಗುವಂತೆ, ಕಷ್ಟ ಕರಗಿ ದೀಪದ ಬೆಳಕಿನಂತೆ ಸಂತೋಷ ಬರಲಿ, ಜೀವನ ಆನಂದಮಯವಾಗಿರಲಿ ಎಂದು ಒಬ್ಬರಿಗೊಬ್ಬರು ಶುಭ ಹಾರೈಸಿಕೊಳ್ಳುತ್ತೇವೆ. ಮನೆ ಮನೆಯಲ್ಲೂ ದೀಪದಿಂದ ದೀಪ ಹಚ್ಚಿ ಬೆಳಕು ಚೆಲ್ಲುತ್ತೇವೆ. ಅದರಂತೆ ನಮಗೆ ಬೇಡವಾದ ತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಬೇಕು. ಪರಿಸರ ಸ್ವಚ್ಛತೆಯೆಡೆಗೆ ಬೆಳಕು ಚೆಲ್ಲಿ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಮುಂದಾಗಬೇಕು. ಸರ್ಕಾರ ಸ್ವಚ್ಛ ಭಾರತ ಯೋಜನೆಯಡಿ ನಾನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಜನಜಾಗೃತಿ ಮೂಡಿಸುತ್ತಿದೆ. ಜನರೂ ಸಹ ಜಾಗೃತರಾಗಿ ಪರಿಸರ ಕಾಳಜಿ ಮೆರೆಯಬೇಕು. ಈ ನಿಟ್ಟಿನಲ್ಲಿ ನಮ್ಮ ಕುಷ್ಟಗಿ ನಗರದ ಹಿರಿಯ ಸಾಹಿತಿಗಳಾದ ಅಮರೇಗೌಡ ಪಾಟೀಲ್ ಜಾಲಿಹಾಳ್, IIT ಅವರು ಮತ್ತು ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಆನಂದ್ ಗೊಟೂರ್ ಹಾಗೂ ಸಾಮಾಜಿಕ ಚಿಂತಕ ಅಭಿಯಂತರ ವೀರೇಶ್ ಬಂಗಾರ್ ಶೆಟ್ಟರ್ ಅವರು ಸ್ವಚ್ಛತೆ, ರಸ್ತೆ ಸುರಕ್ಷತೆ, ಪ್ರತ್ಯೇಕ ಮಾರುಕಟ್ಟೆ ಸೇರಿದಂತೆ ಗ್ರಾಮ ಪಂಚಾಯಿತಿಗಳು ಮತ್ತು ಪುರಸಭೆಯಿಂದ ಆಗಬೇಕಾದ ಕೆಲ ಕೆಲಸಗಳ ಕುರಿತು ತಮ್ಮ ಅಭಿಪ್ರಾಯ ಮಂಡಿಸಿದ್ದಾರೆ. ಬನ್ನಿ ಕೇಳೋಣ.
ಸಮಸ್ತ ಜನತೆಗೆ ಈ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ದೀಪಾವಳಿ ಹಬ್ಬ ಸಂಭ್ರಮಾಚರಣೆಯಿಂದ ನಡೆದದ್ದು ಸಂತೋಷಕರ ವಿಷಯ. ಈ ಒಂದು ದೀಪಾವಳಿ ಹಬ್ಬ ಮತ್ತು ಇನ್ನಿತರ ಹಬ್ಬಗಳು, ಬರ್ತಕ್ಕಂಥ ಹಬ್ಬಗಳು ಯಾವೇ ಇರ್ಬೋದು, ಇಲ್ಲಿ ಬಳಸ್ತಕ್ಕಂಥ ವಸ್ತುಗಳಂತಂದ್ರೆ ಮುಖ್ಯವಾಗಿ ಹೂವು, ಹಣ್ಣು ಮತ್ತು ಬಾಳೆ, ತೆಂಗಿನ ಗರಿ ಮುಂತಾದ ವಸ್ತುಗಳು ನಾವು ಪೂಜಾ ಕೈಂಕರ್ಯಕ್ಕಾಗಿ ಬಳಸ್ತಾ ಇರ್ತೇವೆ. ಈ ಬಂದಂಥ ಈ ವಸ್ತುಗಳು ಏನಪ್ಪ ಅಂತಂದ್ರೆ ಮಾರಾಟ ಆದಮೇಲೆ ಮಿಕ್ಕಿದವು ಈ ಒಂದು ರಸ್ತೆ ಬದಿಯಲ್ಲಿ ಚೆಲ್ಲುವುದು ಮತ್ತು ರಸ್ತೆ ಬದಿಯಲ್ಲಿ ಇಟ್ಟೇ ಮಾರಾಟ ಮಾಡುವುದು, ಇವೆಲ್ಲ ನಡೆದು ಒಂದು ಸಾರ್ವಜನಿಕರಿಗೆ ತುಂಬ ಅನಾನುಕೂಲ ಆಗಿದೆ. ಇತ್ತ ಮುನ್ಸಿಪಾಲ್ಟಿಯವರಾಗಲಿ, ಪೊಲೀಸ್ ಇಲಾಖೆಯವರಾಗಲಿ ಇತ್ತ ಗಮನ ಹರಿಸಬೇಕಾಗುತ್ತೆ. ಈ ಒಂದು ನಗರದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನಾಗರಿಕರದ್ದು ಜವಾಬ್ದಾರಿ ಇದೆ. ಎಲ್ಲಿ ಬೇಕಂದಲ್ಲಿ ಚೆಲ್ಲಬಾರ್ದು ಈ ತ್ಯಾಜ್ಯ ವಸ್ತುನ. ಒಂದು ನಿಗದಿತ ಪ್ರದೇಶ ಇರ್ತದೆ ಅಲ್ಲಿ, ಅಥವಾ ಈಗ ದಿನನಿತ್ಯ ನಮ್ಮ ಮುನ್ಸಿಪಾಲ್ಟಿಯವರು ಒಂದು ವ್ಯವಸ್ಥೆ ಮಾಡಿದ್ದಾರೆ, ಮನೆ ಮನೆಗೆ ಅಡ್ಡಾಡಿ ಕಸ ಒಂದು ಸಂಗ್ರಹಣೆ ಮಾಡಿಕೊಡ್ತಾರೆ. ಹಾಗಾಗಿ ನಾಗರಿಕರ ಜವಾಬ್ದಾರಿ ಏನಪ್ಪ ಅಂತಂದ್ರೆ ಒಣ ಕಸ, ಹಸಿ ಕಸ ಅವ್ರು ಬಂದೊತ್ತಾಗ ಸರಿಯಾಗಿ ವಿಂಗಡಿಸಿ ಕೊಡಬೇಕು ಮತ್ತು ನಿಗದಿತ ಸ್ಥಳದಲ್ಲಿ ಮಾತ್ರ ತ್ಯಾಜ್ಯವನ್ನು ಹಾಕಬೇಕಾಗತ್ತೆ. ಅದೇ ರೀತಿಯಾಗಿ ನಮ್ಮ ಕುಷ್ಟಗಿ ಸುತ್ತಮುತ್ತ ನಾಲ್ಕು ದಿಕ್ಕಿಗೆ ಸ್ವಾಗತ ಕಮಾನು ಇದ್ದಾವೆ. ನಮ್ಮ ಕುಷ್ಟಗಿ ಸ್ವಾಗತ ಕಮಾನ ಯಾವ ರೀತಿ ತೋರ್ತವಪ್ಪ ಅಂತಂದ್ರೆ, ಈ ಕುಷ್ಟಗಿ ಪ್ರವೇಶ ಮಾಡ್ತಕ್ಕಂಥವ್ರಿಗೆ ಮುಖ್ಯವಾಗಿ ಸ್ವಾಗತ ಕಮಾನದ ನಂತರ ತ್ಯಾಜ್ಯ ಒಂದು ವಸ್ತುಗಳೇ ಅವ್ರನ್ನ ಸ್ವಾಗತಿಸ್ತವೆ ಅನ್ಕೊ ಅನ್ನೋಂಗೆ ಒಂದು ಅನೈರ್ಮಲ್ಯ ಒಂದು ಕಂಡು ಬರ್ತಾ ಇದೆ. ಅದರಿಂದ ರೋಗ ರುಜಿನ, ಅಡ್ಡಾಡುವ ವಾಹನಗಳಿಗೆ ತೊಂದರೆ, ಹಿರಿಯ ನಾಗರಿಕರಿಗೆ, ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಕೂಡ ಇದರಿಂದ ತೊಂದರೆ ಆಗ್ತದೆ. ಅದು ಮುಖ್ಯವಾಗಿ ಮಾರ್ಕೆಟ್ನಲ್ಲಂತೂ ಎಲ್ಲ ಪಾದಾಚಾರಿಗಳ ಒಂದು ಜಾಗನ ಅತಿಕ್ರಮಣ ಮಾಡಿ ಇವ್ರಿಗೆ ಪಾದಾಚಾರಿಗಳಿಗೆ ಯಾವ ಒಂದು ದಾರಿಯೂ ಇಲ್ಲದೆ ಬಂದಾಗಿ ಹೋಗ್ಬಿಟ್ಟವ. ಅವರೆಲ್ಲ ಹಣ್ಣು ಹಂಪಲ, ಕಾಯಿ, ಹೂವು, ಹಣ್ಣು, ಕಾಯಿ ಪಲ್ಯ, ಬೇರೆ ಬೇರೆ ಸಣ್ಣ ಸಣ್ಣ ಮಳಿಗೆಗಳು ಇವೆಲ್ಲ ಅವರು ಅತಿಕ್ರಮಣ ಮಾಡಿ ನಿಲ್ಲದಂತೆ ನಾಗರಿಕರಿಗೆ ತೊಂದರೆ ಆಗ್ತದೆ. ಇದು ಮುನ್ಸಿಪಾಲ್ಟಿಯವರಾಗಲಿ, ಇಲ್ಲಿ ಪೊಲೀಸ್ ಇಲಾಖೆಯವರಾಗಲಿ ಇತ್ತ ಗಮನ ಹರಿಸ್ಬೇಕಂತೇಳಿ ನಾನು ಕಳಕಳಿಯಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ.